Hi guys, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಇವತ್ತಿನ ವ್ಲಾಗಲ್ಲಿ ನಾನು ಅವರೆಕಾಳಿನ ಮಿಕ್ಸ್ಚರ್ನ ಮಾಡಿದ್ದೀನಿ. ಫಸ್ಟ್ ಟೈಮ್ ಮಾಡಿರೋದು. ನಾನು ವ್ಲಾಗ್ ಮಾಡುವಾಗಲೇ ಅದರಲ್ಲೇ ಹೇಳಿದ್ದೆ, ಏನು ಅಂತ ಅಂದರೆ ವಿಡಿಯೋ ಮಾಡುವಾಗಲೇ ಹೇಳಿದ್ದೆ, ಚೆನ್ನಾಗಿ ಬಂದರೆ ಅಷ್ಟೇ ಇದನ್ನು ಅಪ್ಲೋಡ್ ಮಾಡ್ತೀನಿ ಅಂತ. ನಿಜ ನಾನೇ ಶಾಕ್, ತುಂಬಾ ಚೆನ್ನಾಗಿ ಬಂದಿದೆ ಅದು, ಸಖತ್ ಖುಷಿ ಆಯಿತು. ಅವರೆಕಾಳಿಂದು ನಾನು ಫಸ್ಟ್ ಟೈಮ್ ಮಾಡ್ತಾಯಿರೋದು. ಯಾಕಂತಂದರೆ ನಮ್ಮ ಕೋಸ್ಟಲ್ ಕಡೆ ಎಲ್ಲ ಸಿಗಲ್ಲ ಅಲ್ವಾ ಅದು, ಇದು ಬೆಂಗಳೂರಲ್ಲಿ ಮಾತ್ರ ಸಿಗೋದು. ಸೊ ಅದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ, ಬಟ್ ನನಗೆ ಅದು ತಿಂದ್ರೂ ಆಗಲ್ಲ, ಒಂದು ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗಿಬಿಟ್ಟು ಏನೋ ಒಂಥರ ಹೊಟ್ಟೆ ಎಲ್ಲ ನೋವು ಬರುತ್ತೆ. ಅದಕ್ಕೆ ನಾನು ನೋಡೋಣ ಅಂತ ಅಂದ್ಬಿಟ್ಟು ತಂದು ಮಾಡಿದ್ದೀನಿ. ಬಟ್ ತುಂಬಾ ಚೆನ್ನಾಗಿ ಬಂದಿದೆ. ನಿಮ್ಗೆ ಯಾರಿಗಾದರೂ ನನ್ನ ಥರನೇ ಎಲ್ಬೋರ್ಡ್ ಆಗಿದ್ದರೆ ಅವರೆಕಾಳಲ್ಲಿ ನೋಡಿಬಿಟ್ಟು ಮಾಡಿ, ಓಕೆನಾ? ಹಾಗೆ ವಿಡಿಯೋನ ಸ್ಟಾರ್ಟಿಂಗಿಂದ ಎಂಡ್ ತನಕ ನೋಡಿ, ಸ್ಕಿಪ್ ಮಾಡ್ದಿರ ಹಾಗೆ ನೋಡಿ. ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಒಂದು ಸ್ವಲ್ಪ ಸಪೋರ್ಟ್ ಮಾಡಿ. Lots of love, thank you.
ಹಾಂ, ನಾನು ಒಂದು ಅರ್ಧ, ಇಲ್ಲಿ ನಾನು ಅರ್ಧ ಕಪ್ಪಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಮುಕ್ಕಾಲು ಕಪ್ಪಷ್ಟು ಕಾಜು ತೊಗೊಂಡಿದ್ದೀನಿ, ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಇದು ಒಂದು ಕಪ್ಪ ಇದೆ, ಇದು ಒಂದು ಕಪ್ಪಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಆಮೇಲೆ ಕಡಲೆಕಾಯಿ, ಶೇಂಗಾ, ಕಡಲೆ ಬೀಜ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಹುರಿಗಡಲೆ ತೊಗೊಂಡಿದ್ದೀನಿ ಒಂದು ಕಪ್ಪು. ಆಮೇಲೆ ಇಲ್ಲಿ ಸ್ವಲ್ಪ ತೊಗೊಂಡಿದ್ದೀನಿ ನಾನಿದು ಹಿಚ್ಕಿರೋ ಬೇಳೆನ ತೊಗೊಂಡಿದ್ದೀನಿ, ಎಳೆದಿದೆ ಅಂತ ತೊಗೊಂಡಿದ್ದೀನಿ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಬಂದರೆ ಹಾಕ್ತೀನಿ ಈ ರೆಸಿಪಿನ, ಇಲ್ಲಾಂದರೆ ಹಾಕಲ್ಲ. ಯಾಕೋ ಮಗನೇ ಬಂದೆ ಇರು ಒಂದು ನಿಮಿಷ. ಇಲ್ಲಿ ಒಂದು ಸ್ವಲ್ಪ ಇಂಗು ನಾನು ಸ್ವಲ್ಪ ಡಬ್ಬದಲ್ಲೇ ತೊಗೊಂಡಿದ್ದೀನಿ. ಆಮೇಲೆ ಒಂದು ಚಿಟಿಕೆ ಅಷ್ಟು ಹಾಕ್ಕೊತೀನಿ. ಬೆಳ್ಳುಳ್ಳಿ ಒಗ್ಗರಣೆಗೆ, ಹಾಗೆ ಕರಿಬೇವು, ಆಮೇಲೆ ಅದಕ್ಕೆ ಮೆಣಸಿನ್ಕಾಯಿನೂ ಕರೆಕ್ಟಾಗಿ ಬಂದರೆ, ಚೆನ್ನಾಗಿ ಬಂದರೆ ಅಷ್ಟೇ ನಾನು ಈ ವಿಡಿಯೋ ಅಪ್ಲೋಡ್ ಮಾಡೋದು, ಓಕೆನಾ?
ಇಲ್ಲಿ ಅವರೆಕಾಳನ್ನು, ಹಿತ್ಕಿದ ಅವರೆಕಾಳನ್ನು, ಅಂದರೆ ಅದು ನೀರಲ್ಲಿ ನೆಂದಿರುತ್ತಲ್ಲ, ಒದ್ದೆ ಇರುತ್ತೆ. ಸೊ ಅದನ್ನು ನಾನು ಒಂದು ಮೆತ್ತಗಿರೋ ಬಟ್ಟೆ, ಈ ಪಂಜೆ ಬಟ್ಟೆ ಅಂತಾರಲ್ಲ, ಆ ಬಟ್ಟೆಯಲ್ಲಿ ಅದನ್ನು ಒರೆಸ್ಕೊಂಡೆ ನೀಟಾಗಿ. ಅಂದರೆ ಒಂದು ಸ್ವಲ್ಪ ನೀರಿದ್ದರೆ ಅದು ಸ್ವಲ್ಪ ಎಣ್ಣೆಗೆ ಹಾಕಿಬಿಟ್ರೆ ಅದು ಹಾರತ್ತಲ್ವ, ಚಿಟ ಚಿಟ ಅನ್ನತ್ತೆ ಅಂತ ಅಂದ್ಬಿಟ್ಟು ಆದಷ್ಟು ಅದನ್ನು ಒರೆಸ್ಕೊಂಡೆ ನೀರು. ಆಮೇಲೆ ಹಾಗೆ ಇಲ್ಲಿ ಎಣ್ಣೆನೂ ಇಟ್ಟಿದ್ದೆ ನಾನು, ಕಡಾಯಿ ಇಟ್ಟಿದ್ದೆ, ಎಣ್ಣೆ ತವ ಇಟ್ಟಿದ್ದೆ, ಬಾಣಲಿ. ಅದು ನನಗೆ ಫಸ್ಟ್ ಟೈಮ್ ನಾನು ಹಾಕ್ತಾ ಇರೋದ್ರಿಂದ ಅದು ಯಾವ ಥರ ಆಗುತ್ತೆ ಅಂತ ಗೊತ್ತಿರಲಿಲ್ಲ, ಹಾರತ್ತೇನೋ ಅಂತ ಅಂದ್ಕೊಂಡೆ. ಅದಕ್ಕೆ ನಾನು ಆ ಜಾಲೆಯಲ್ಲಿ ಹಾಕಿದೆ, ಅದು ಹಾರಿರಲಿಲ್ಲ ಪಾಪ. ಈ ಥರ ನೊರೆ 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 ಬಿಟ್ಕೊತು ಅಷ್ಟೇ, ಒಂದು ಸ್ವಲ್ಪ ಸೌಂಡ್ ಆಯಿತು ಅಷ್ಟೇ.
ಅದು ಅವರೆಕಾಳು ಕೂಡ ಚಿಕ್ಕದಿತ್ತು ನಾನು ತಂದಿರೋದು. ಅದೇನಾಗುತ್ತೆ ಅಂತ ಅಂದರೆ ಸ್ವಲ್ಪ ದೊಡ್ಡದಿದ್ದರೆ ಚೆನ್ನಾಗಿ ಕರ್ಮ್ ಕರ್ಮ್ ಅನ್ನತ್ತೆ. ಈ ಚಿಕ್ಕದಿರೋದ್ರಿಂದ ಅವರೆಕಾಳು ನನಗೆ ಆ ಮಿಕ್ಸರಲ್ಲಿ ಕಾಣಿಸ್ತಾನೇ ಇರಲಿಲ್ಲ. ಇನ್ನು ಏನು ಅಂತಂದರೆ ಅದು ಬೆಂದಿದ ತಕ್ಷಣ ಗೊತ್ತಾಗ್ಬಿಡತ್ತೆ. ನಾನು ಗೊತ್ತಾಗುತ್ತೋ ಇಲ್ವೋ ಅಂತಂದ್ಬಿಟ್ಟು ಆಗಾಗ ಒಂದೊಂದೇ ಕಾಳು ಎತ್ಬಿಟ್ಟು ನೋಡ್ತಾ ಇರ್ತಿದ್ದೆ. ಮೆತ್ತಗೆ ಇರ್ತಾಯಿತ್ತು ಅದು. ಆಮೇಲೆ ಲಾಸ್ಟಲ್ಲಿ ಇದು ಹೀಗೇನಾ, ಇಲ್ಲ ನಾನು ಮಾಡಿರೋದ್ರಲ್ಲಿ ಏನೋ ಒಂದು ಮಿಸ್ಟೇಕ್ ಆಗಿದೆಯಾ ಅಂತ ಅಂದ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ವೇಟ್ ಮಾಡಿ ಲಾಸ್ಟಲ್ಲಿ ತೆಗೆದೆ. ಅದು ತುಂಬಾ ಚೆನ್ನಾಗಿ ಬಂದಿತ್ತು. ಲಾಸ್ಟಲ್ಲಿ ನಾನು ಒಂದು ಟೇಸ್ಟ್ ಮಾಡಿದಾಗ ಕರ್ಮ್ ಕರ್ಮ್ ಅಂತ ಅನ್ನಿಸ್ತು. ಸೊ ಫುಲ್ ಖುಷಿಯಾಗಿ ಹೋಗ್ಬಿಟ್ಟೆ, ಓ ಕರೆಕ್ಟಾಗಿ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಹಾಗೆ ಅದನ್ನು ಎತ್ತಿ ನಾನು ಈ ಥರ ಇದರಲ್ಲೇ ಹಾಕ್ಕೊಂಡೆ. ಜ್ಯೂಸ್ ಏನಂತಾರೆ ಇದಕ್ಕೆ, ಜಾಲೆನ ಅದರಲ್ಲೇ ಹಾಕ್ಕೊಂಡೆ, ಎಣ್ಣೆ ಬಿಡಲಿ ಅಂತ ಅಂದ್ಬಿಟ್ಟು. ಇಲ್ಲ ಅಂತಂದರೆ ಅದು ತುಂಬಾ ಎಣ್ಣೆ ಹೀರ್ಕೊಂಡಿತ್ತು. ಅದಕ್ಕೇ ಆ ಜಾಲಿಲಿ ಹಾಕಿದ ನಂತರ ಎಣ್ಣೆ ಸ್ವಲ್ಪ ಬಿಟ್ಕೊಂತು ನೋಡಿ, ಇಷ್ಟು ಎಣ್ಣೆ ಬಿಟ್ಕೊಂತು ಅದರಲ್ಲಿ. ಆಮೇಲೆ ನಾನು ಟಿಶ್ಯೂ ಪೇಪರ್ ಮೇಲೆ ಹಾಕಿದೆ, ಇನ್ನೂ ಒಂದು ಸ್ವಲ್ಪ ಇರೋದು ಎಣ್ಣೆ ಎಲ್ಲ ಅದು ಟಿಶ್ಯೂ ಪೇಪರ್ ಹೀರ್ಕೊಳ್ಳಿ ಅಂತ. ಹಾಗೆಯೇ ನಾನು ಇದು ಕೊಬ್ಬರಿ ಹಾಕ್ಕೊಂಡೆ. ಕೊಬ್ಬರಿ ತೊಗೊಂಡಿದ್ದೆಲ್ಲ ಈ ಥರ ಕೊಬ್ಬರಿನ ಅದೇ ಥರ ಜಾಲಿಯಲ್ಲಿ ಹಾಕಿಬಿಟ್ಟು ನಾನು ಎಣ್ಣೆಯಲ್ಲಿ ಇಟ್ಟೆ. ಹೀಗಿಟ್ಟೆ ನೋಡಿ. ಅದನ್ನು ಡೈರೆಕ್ಟ್ ಎಣ್ಣೆಗೆ ಹಾಕ್ಕೊಳ್ಳೋಕೆ ಹೋಗಿಲ್ಲ ನಾನು. ಅದು ತೆಗಿಯೋ ತನಕ ಅದು ಇನ್ನೂ ಸೀದೋಗ್ಬಿಡತ್ತೆ ಎಣ್ಣೆಯಲ್ಲಿ, ಅದೆಲ್ಲ ಬೇಗ ಕರಿಯತ್ತೆ ಅಂತ ಅಂದ್ಬಿಟ್ಟು ನಾನು ಈ ಥರ ಹಾಕಿದೆ. ಇದು ಈಸಿಯಾಗೇ ಇತ್ತು. ಹಾಗೆ ಸ್ವಲ್ಪ ಟೈಮ್ ಕೂಡ ವೇಸ್ಟ್ ಆಗಿಲ್ಲ, ಮಿಕ್ತು ಅಂತ ಅನ್ಬೋದು. ಇದು ಅಷ್ಟೇ ಎಣ್ಣೆ ಎಣ್ಣೆ ಇತ್ತು. ಆಮೇಲೆ ಅದು ಎಣ್ಣೆ ಎಲ್ಲ ಬಿಟ್ಕೊತಾಯ್ತಾ. ಆಮೇಲೆ ನಾನು ಎಲ್ಲನೂ ಅಂತಂದರೆ ನಾವಿದು ಪುಟಾಣಿ ಅಂತ ಅಂತೀವಿ, ಇಲ್ಲಿ ಈ ಕಡೆ ಇದನ್ನು ಹುರಿಗಡಲೆ ಅಂತ ಅಂತಾರೆ. ಅದನ್ನು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ನಾನು ಅದನ್ನು ಹುರ್ಕೊಂಡೆ. ಅದು ಅಷ್ಟೇ ಈ ಕಲರ್ ಬಂದ ತಕ್ಷಣ ಗೊತ್ತಾಗೋಗ್ಬಿಡತ್ತೆ ನಮಗೆ, ಓಕೆ ಹುರಿದಿದೆ ಅಂತ ಅರ್ಥ ಅಂತ ಹೇಳ್ಬಿಟ್ಟು ನಾನು ತೆಗೆದೆ. ಈ ಕಲರ್ ಬರೋ ತನಕ ಹುರ್ಕೊಂಬಿಡಿ, ಜಾಸ್ತಿ ಆದರೆ ಅದು ಕಪ್ಪಾಗಿ ಹೋಗ್ಬಿಡತ್ತೆ, ಟೇಸ್ಟೇ ಚೇಂಜ್ ಆಗುತ್ತೆ, ಆಮೇಲೆ ಅದು ಸ್ಮೆಲ್ ಬಂದುಬಿಡುತ್ತೆ ಸೀದೋಗಿರೋದು. ಕಡಲೆ ಬೀಜನೂ ಅಷ್ಟೇ ನಾನು ಹಂಗೆ ಮಾಡಿಕೊಂಡೆ. ಶೇಂಗಾ, ಕಡಲೆ ಬೀಜ ಅಂದರೆ ಶೇಂಗಾ, ಶೇಂಗಾನೂ ಕೂಡ ಹಂಗೆ ಮಾಡಿಕೊಂಡೆ. ತುಂಬ ಈಸಿಯಾಗಿತ್ತು ಇದು, ಈ ಮೆಥಡೆಲ್ಲ ತುಂಬಾ ಈಸಿಯಾಗಿತ್ತು. ಇದು ಅಷ್ಟೇ ಈ ಕಲರ್ ಬರೋ ತನಕ ನಾನು ಬ್ರೌನ್ ಕಲರ್ ಬರೋ ತನಕ ಇಟ್ಕೊಂಡೆ. ಹಾಗೆ ಕಾಜು, ನಾನು ಕಾಜು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೆ. ಕಾಜುನು ಅದೇ ರೀತಿಯೇ ನಾನು ಕರ್ಕೊಂಡಿರೋದು. ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿನೂ ಹುರ್ಕೊಂಡೆ. ಅದು ಬೆಳ್ಳುಳ್ಳಿ ಕರ್ದಿದ ತಕ್ಷಣ ಏನು ಇಡೀ ಮನೆಯೆಲ್ಲ ಗಮ್ಮಂತ ಹೋಗುತ್ತಾ. ನಾನು ಇನ್ನೊಂದು ಸ್ವಲ್ಪ ಹಾಕಬೇಕಿತ್ತು ಅನಿಸ್ತು ನನಗೆ. ಮನೆಯೆಲ್ಲ ಗಮ್ ಅಂತ ಇತ್ತು.
ಆ ಬೆಳ್ಳುಳ್ಳಿ ಜೊತೆ ಲಾಸ್ಟಲ್ಲಿ ಮೆಣಸಿನ್ಕಾಯಿನೂ ಹಾಕ್ಕೊಂಡೆ. ಮೆಣಸಿನ್ಕಾಯಿನೂ ಅಷ್ಟೇ ಗಮ್ಮಂತ ಇತ್ತು, ಎಣ್ಣೆಲಿ ಹಾಕಿದ್ರೆ ಗಮ್ಮಂತ ಸ್ಮೆಲ್ ಬರುತ್ತೆ ಅಲ್ವಾ. ಹಾಗೆ ಕರಿಬೇವನ್ನು ಕೂಡ ಲಾಸ್ಟಲ್ಲಿ ಕರಿಬೇವನ್ನ ಕರ್ಕೊಂಡೆ. ಅದು ಅಷ್ಟೇ ಕರ್ಮ್ ಕರ್ಮ್ ಅಂತ ಚೆನ್ನಾಗಿ ಸಿಗತ್ತೆ ಅದು ತಿನ್ನುವಾಗ. ಆಮೇಲೆ ಇಲ್ಲಿ ನೋಡಿ ಎಲ್ಲ ಅದು ಕರ್ಕೊಂಡಿರೋದನ್ನು ನಾನು ಒಂದು ಪ್ಲೇಟಲ್ಲಿ ಸಪ್ರೇಟ್ ಸಪ್ರೇಟಾಗಿ ಹಾಕಿಟ್ಕೊಂಡಿದ್ದೆ. ಹಾಗೆ ಗ್ಲಾಸ್ದು ನಾನು ಬೌಲ್ ತೊಗೊಂಡಿದ್ದೆ. ಇಲ್ಲಿ ನಾನು ಒಂದು ಕೈಯಲ್ಲಿ ವೀಡಿಯೋ ಮಾಡ್ಕೊಂಡು ಒಂದು ಕೈಯಲ್ಲಿ ಹಾಕ್ತಾಯಿದ್ದೀನಿ. ಟ್ರೈಪಾಡ್ ಇಲ್ಲದೆ ಇರೋದ್ರಿಂದ ತುಂಬಾ ಕಷ್ಟ ಆಗ್ತಾಯಿದೆ ನನಗೆ. ನೋಡ್ಬೇಕು, ತೊಗೋಬೇಕು, ರಘುಗೊಂದು ರಿಕ್ವೆಸ್ಟ್ ಹಾಕಬೇಕು. ಹಾಗೆ ಎಲ್ಲ ಮಿಕ್ಸ್ಚರ್ ಕಾಳುಗಳೆಲ್ಲ ಕರ್ಕೊಂಡಿರೋದೆಲ್ಲ ಒಂದು ಇದ್ರಲ್ಲಿ ಹಾಕ್ಕೊಂಡಿದ್ದೆಲ್ಲ ಅದೆಲ್ಲ ತೆಗೆದು ನಾನು ಗ್ಲಾಸ್ ಬೌಲಲ್ಲಿ ಹಾಕ್ಕೊಂಡೆ. ಹಾಕ್ಕೊಂಡು ಅದೇ ಒಂದೇ ಕೈಯಲ್ಲಿ ಹಾಕ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು, ವೀಡಿಯೋ ಕ್ಲಿಯರಾಗಿ ಬಂದಿಲ್ಲ, ಸಾರಿ, ಓಕೆನಾ. ಆಮೇಲೆ ಅವಲಕ್ಕಿನೂ ಹಾಕ್ಕೊಂಡೆ ನಾನು, ಗಟ್ಟಿ ಅವಲಕ್ಕಿ. ಅದು ಕುರ್ಕೊಂಡಿರೋ ವೀಡಿಯೋ ಇಲ್ಲ ಅಂತ ಅನಿಸುತ್ತೆ ಅಲ್ವಾ? ಹ್ಞೂ ಹೌದು, ಅದೊಂದು ಸಿಕ್ಕಿಲ್ಲ, ಮಾಡ್ಕೊಂಡಿಲ್ಲ ಅನಿಸುತ್ತೆ. ಹಾಗೆ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿದೆ, ಉಪ್ಪು ಮೆಣಸಿನ ಹಿಟ್ಟು ಹಾಕಿದೆ, ಚಿಲ್ಲಿ ಪೌಡರು, ಉಪ್ಪು ಚಿಲ್ಲಿ ಪೌಡ್ರು ಆ್ಯಡ್ ಮಾಡಿಕೊಂಡೆ. ಆ್ಯಡ್ ಮಾಡಿಕೊಂಡು ಅದನ್ನು ನಿಧಾನಕ್ಕೆ ನಾನು ಮಿಕ್ಸ್ ಮಾಡಿಕೊಂಡೆ, ಸ್ಪೂನಲ್ಲೇ ಮಾಡಿಕೊಂಡೆ ಫಸ್ಟು. ಆ್ಯಂಡ್ ಪಾಪು ಮಲ್ಕೊಂಡಿದ್ದೆ ಒಂದು ಸ್ವಲ್ಪ ಹೊತ್ತಿಗೆ, ಅಷ್ಟರಲ್ಲಿ ಮಾಡಿ ಮುಗಿಸ್ಬೇಕು ಅಂತ ಮಾಡಿದೆ. ನೋಡಿ ಈ ಥರ ಬಂತು ಇದು. ನಿಜ ತುಂಬಾ ಚೆನ್ನಾಗಿತ್ತು. ಇದರಲ್ಲಿ ಅವರೆಕಾಳು ಸ್ವಲ್ಪ ಕಡಿಮೆನೇ ಕಾಣಿಸ್ತಾ ಇದೆ, ಹಾಗೆ ಸ್ವಲ್ಪ ಖಾರನೂ ಕಡಿಮೆ ಇದೆ. ಆಮೇಲೆ ಇನ್ನು ನಾಳೆ ಒಂದು ಸ್ವಲ್ಪ ಅವರೆಕಾಳನ್ನ ಎಕ್ಸ್ಟ್ರಾ ಮಾಡಿಕೊಂಡು ಅದಕ್ಕೆ ಆ್ಯಡ್ ಮಾಡೋಕ್ಕಾಗತ್ತಾ ಅಂತ ನೋಡಬೇಕು.